ಎಲ್ಲರಿಗೂ ದಸರಾ ವಿಶೇಷ ಶುಭಾಶಯಗಳು. ಇವತ್ತೊಂದು ದಿವಸ ಎಲ್ಲ ಚೆನ್ನಾಗಿ ನಡೀತಿದೆ, ನಮಗೆ ಖುಷಿ ಆಯಿತು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆಯದಾಗಲಿ. ದಸರಾ ಶುಭಾಶಯಗಳು.
ಕರ್ನಾಟಕ ರಾಜ್ಯದ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ದಸರಾ ಉದ್ಘಾಟನೆಯ ದಿನ ಇವತ್ತು ತುಂಬ ವಿಶೇಷವಾದ ದಿನ ಇವತ್ತು ನಮ್ಮ ಗ್ರಾಮಸ್ಥರಿಗೆ, ಅದರಲ್ಲೂ ನಮ್ಮ ಮೈಸೂರಿನ ಜನತೆಗೆ. ಹಂಪ ನಾಗರಾಜ್ ಖ್ಯಾತ ಸಾಹಿತಿಗಳು ಬಂದು ಈ ದಸರಾ ಉದ್ಘಾಟನೆ ಮಾಡಿದ್ರು. ಅದರಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇನ್ನೂ ಅನೇಕ ಸಚಿವರುಗಳು, ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು ಸಾಕಷ್ಟು ಜನ ಬಂದಿದ್ದರು. ಬಹುಶಃ ನಿಮಗೆಲ್ಲ ತಿಳಿದಾಗೆ ಮೈಸೂರಿಗೆ ತಲೆ ತಲೆ ಅಂತಿರೋ ಒಂದು ಈ ಒಂದು ಕ್ಷೇತ್ರ, ಈ ಕ್ಷೇತ್ರದಲ್ಲಿ ದಸರಾ ಉದ್ಘಾಟನೆ ಆಗ್ತಾ ಇರೋದು ಪ್ರತಿ ವರ್ಷದಂತೆ ವಾಡಿಕೆ. ಅದರಲ್ಲೂ ಈ ಸತಿ ತುಂಬ ಒಂದು ಖುಷಿ ಕೊಡುವಂಥ ವಿಚಾರ ನಮಗೆ ಎಲ್ಲರಿಗೂ. ಸಾ ಸಾಹಿತಿಗಳಿಂದ ದಸರಾ ಉದ್ಘಾಟನೆ ಆಯ್ತಲ್ಲ, ಹಂಗಾಗಿ ಒಂದು ಖುಷಿ ಕೊಡೋ ವಿಚಾರ ಇದು. ಹಾಗಾಗಿ ನಾನು ಹೇಳೋದೇನಂತಂದರೆ, ಎಲ್ಲ ಮೈಸೂರಿನ ಜನತೆಗೆ ಹಾಗೂ ನಾಡ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಮ್ಮನ ದರ್ಶನ ಮಾಡಿ. navaratri ನಲ್ಲಿ ಒಂಬತ್ತು ದಿನಗಳು ಒಂಬತ್ತು ಅಲಂಕಾರ ಇರ್ತದೆ. ಬಂದು ಅಮ್ಮನ ದರ್ಶನ ಮಾಡಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಅಂತ ನಾನು ಈ ಮೂಲಕ ನಿಮ್ಮ ಮೂಲಕ ಎಲ್ರಿಗೂ ಹೇಳ್ಕೊತೀನಿ.
ಸರ್, ಕಳೆದ ಬಾರಿ ಹಂಸಲೇಖ ಅವರು ಉದ್ಘಾಟನೆ, ಈ ಸಲ ಹಂಪ ನಾಗರಾಜ್ ಅವರು. ಸೊ ವಿಶೇಷತೆ ಯಾವ ರೀತಿ ಸರ್?
ಹಂಸಲೇಖ ಅವರು ಉದ್ಘಾಟನೆ ಮಾಡಿದ್ರು, ಆಗಲೂ ಕೂಡ ವಿಶೇಷತೆ ಇತ್ತು.
ಓಕೆ.
ಅಂಥ ವಿಶೇಷತೆ ಇರಲಿಲ್ಲ. ಈ ಸತಿ ನಾ ಇವರು ಸಾಹಿತಿಗಳು ಬಂದು, ಹಂಪ ನಾಗರಾಜ್ ಅವರು ಬಂದು ಮಾಡಿದ್ದು ಒಂದು ಖುಷಿ ವಿಚಾರ. ನಮ್ಮ ನಾಡಿಗೆ ಅವರು ಸಾಹಿತಿಗಳು, ಚಿಂತಕರು. ಹಂಸಲೇಖ ಅವರು ಅವರು ಕೂಡ ತುಂಬಾ ಚೆನ್ನಾಗಿತ್ತು. ಅವರು ಬಂದಾಗ ದಸರಾ ಒಂಥರ ಹಬ್ಬದ ರೀತಿ ವಾತಾವರಣ ಇತ್ತು, ಪರವಾಗಿಲ್ಲ. ಆದರೂ ಈ ಸತಿ ಸ್ವಲ್ಪ ವಿಶೇಷತೆ ಇತ್ತು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಬಂದಿದ್ದು, ಮತ್ತು ನಮ್ಮ ಒಂದು ಚಾಮುಂಡಿ ಬೆಟ್ಟಕ್ಕೆ ಒಂದು ಖುಷಿ, ನಮ್ಮ ಜನತೆಗೆಲ್ಲ ಒಂದು ಖುಷಿ. ಅದರಲ್ಲೂ ನಮ್ಮ ಪಂಚಾಯತಿ ಇಲ್ಲಿದೆ, ನಾವೆಲ್ಲ ಅದಕ್ಕೆ ಭಾಗವಹಿಸಿ ನಮ್ಮನ್ನೆಲ್ಲ ಆಹ್ವಾನ ಮಾಡಿ ಅವರು ತುಂಬ ವಿಶೇಷವಾಗಿ ನಮ್ಮನ್ನೆಲ್ಲ ಸನ್ಮಾನ ಮಾಡಿ ಆಹ್ವಾನ ಮಾಡಿದ್ದು ಇದೇ ಮೊದಲನೇ ಬಾರಿಗೆ.
ಓಕೆ.
ಪಂಚಾಯತಿ ಮಟ್ಟದಲ್ಲಿ ಬಂದು ಯಾರ ಕೈಲೋ ಒಂದು ಆಹ್ವಾನ ಪತ್ರಿಕೆ ಕೊಟ್ಟು ಕಳಿಸ್ತಿದ್ರು, ಬನ್ನಿ ಅಂತ ಕರೀತಿದ್ರು, ಸುಮ್ಮನಾಗ್ತಿದ್ರು.
ಓಕೆ.
ಆದರೆ ಪ್ರಾಧಿಕಾರ ಆದಮೇಲೆ ಆ ಪ್ರಾಧಿಕಾರದ ಕಾರ್ಯದರ್ಶಿಗಳು ರೂಪಾ ಮೇಡಮ್ ಅವರು ಬಂದು ಪಂಚಾಯತಿಗೆ ಬಂದು ಅಧ್ಯಕ್ಷರಿಗೆ, ನನಗೆ, ಎಲ್ಲರಿಗೂ ಸನ್ಮಾನ ಮಾಡಿ ಒಂದು ಒಳ್ಳೆ ಗೌರವಯುತವಾಗಿ ಆಹ್ವಾನ ಪತ್ರಿಕೆ ಕೊಟ್ಟು ತಾವು ಬರಬೇಕು ಅಂತಂದೇಳಿ ನಮ್ಮನ್ನು ಕೇಳ್ಕೊಂಡಾಗ ತುಂಬಾ ಖುಷಿ ಆಯಿತು. ನಮ್ಮ ಊರಲ್ಲಿ ಪಂಚಾಯತಿನ ತುಂಬಾ ಕಡೆಗಣಿಸ್ಬಿಟ್ಟಿದ್ರು.
ಹ್ಞೂ ಹ್ಞೂ.
ಈಗ ಇವ್ರು ಬಂದು ನಮ್ಮನ್ನು ಕರೆದು ತುಂಬ ಖುಷಿ ಆಯಿತು.